ನಮಸ್ಕಾರ ಎಲ್ರಿಗೂ. ಕನ್ನಡ ಪದಗಳು, ಕನ್ನಡ ಸಮಾನಾರ್ಥಕ ಪದಗಳು, ಕನ್ನಡ ಪದಗಳ ಅರ್ಥ 8ರಿಂದ ದ್ವಿತೀಯ PUC ವರೆಗೂ ಇರುವಂಥ ಕನ್ನಡ ಪುಸ್ತಕಗಳಲ್ಲಿ ಸಂಪೂರ್ಣವಾದಂಥ ಕನ್ನಡ ಪದಗಳ ಅರ್ಥ. ಸುಮಾರು ಒಂದು 3000 ಕನ್ನಡ ಪದಗಳಿದ್ದಾವೆ. ಅದರಲ್ಲಿ ಸಾಮಾನ್ಯವಾಗಿ ಒಂದು 500ರಿಂದ 1000 ಪದಗಳು ಎಲ್ಲರಿಗೂ ಗೊತ್ತಿರುವಂಥದ್ದು. ಇನ್ನು ಉಳಿದಿರೋ 2ರಿಂದ 2500 ಪದಗಳನ್ನು ನಾನು ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಈಗಾಗಲೇ ಒಂದು ಭಾಗದಲ್ಲಿ ಸುಮಾರು 800 ಕನ್ನಡ ಪದಗಳ ಅರ್ಥನ ತಿಳಿಸ್ಕೊಟ್ಟಿದ್ದೀನಿ. ಅದರ ಮುಂದುವರಿದ ಭಾಗ ಇದು. ಆ ವಿಡಿಯೋ ನೋಡಿಲ್ಲ ಅಂದರೆ ಕೆಳಗಡೆ ಡಿಸ್ಕ್ರಿಪ್ಷನ್ ಅಲ್ಲಿ ಅದು ಹಾಕಿರ್ತೀನಿ, ಅದನ್ನು ನೋಡಿ. ಎಲ್ಲ ಪದಗಳು 2ರಿಂದ 2500 ಪದಗಳು ಎಲ್ಲ KPSC exam ಸಹ, KPSC ಆಗಲಿ KEB ಆಗಲಿ, ಪ್ರತಿಯೊಂದು ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲೂ ಸಹ ಸಾಮಾನ್ಯವಾಗಿ ಕನ್ನಡ ಪದಗಳ ಅರ್ಥಗಳನ್ನು ಕೇಳೋದು 8ನೇ ತರಗತಿಯಿಂದ ದ್ವಿತೀಯ PUC ವರೆಗೂ ಇರುವಂಥ ಕನ್ನಡ ಪುಸ್ತಕಗಳಲ್ಲಿರುವಂಥ ಕನ್ನಡ ಪದಗಳ ಅರ್ಥಗಳನ್ನೇ ಕೇಳೋದು. ಎಲ್ಲ ಪದಗಳನ್ನ ನಾನು ನಿಮ್ಮ ಮುಂದೆ ತರ್ತಾ ಇದ್ದೀನಿ. ನೀವು ನೋಡಿ, ನಿಮ್ಮ ಸ್ನೇಹಿತರು ಸ್ಪರ್ಧಾತ್ಮಕ ಪರೀಕ್ಷೆಗೆ ಯಾರು ತಯಾರಾಗ್ತಿರ್ತಾರೋ ಅವ್ರಿಗೂ ಅಂಥವ್ರಿಗೂ ಈ ವಿಡಿಯೋನ ಶೇರ್ ಮಾಡಿ, ಅವರು ನೋಡಿ. ನನ್ನ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನಗೆ ಇನ್ನಷ್ಟು ಪ್ರೋತ್ಸಾಹ ಸಿಕ್ಕಾಗುತ್ತೆ. ಲೈಕ್ ಮಾಡಿ, ಬೇರೆಯವ್ರಿಗೂ ಸಹ ಇದನ್ನ ಶೇರ್ ಮಾಡ್ಕೊಳ್ಳಿ. ಸರಿ, ಕನ್ನಡ ಪದಗಳನ್ನು ನೋಡೋಣ. ಹಳಿ, ದೂಷಿಸು, ಪರಿ ರೀತಿ, ಮರ್ತ್ಯಲೋಕ ಅಂದ್ರೆ ಮನುಷ್ಯಲೋಕ, ಇಹಲೋಕ ಅಂತ, ಮರ್ತ್ಯ ಅಂದ್ರೆ ಮನುಷ್ಯ ಅಂತ, ಹೃದಯ ಸಂಗಮ ಮನ ಮುಟ್ಟುವಂಥದ್ದು, ಪಲಾಯನ ಓಟ ಪರಾರಿ, ಡಂಬ ಅಂದ್ರೆ ಮೋಸ, ನೆರಗಿ ಅಂದ್ರೆ ಜೋಡಿಸಿ, ಲೇಷ ಅಂದ್ರೆ ಸ್ವಲ್ಪ, ಅಜ ಆಡು, ಅಜಗಜಾಂತರ ಅಂದ್ರೆ ಆಡಿಗೂ ಆನೆಗೂ ಇರುವಂತ ದೂರನ ಅಜಗಜಾಂತರ ಅಂತಾರೆ, ಜಗ್ಗಿಸಿ ಅಂದ್ರೆ ಜಾಸ್ತಿ ಅಂತ, ಬೋರಾಡು ಅಂದ್ರೆ ಮಳೆ ಬರುವಾಗ ಆಗುವಂತ ಶಬ್ದ, ಅದನ್ನ ಬೋರಾಡು ಅಂತಾರೆ, ಅತ್ತಿ ಅಂದ್ರೆ ಪ್ರೀತಿ, ಅಬ್ಬೆ ತಾಯಿ, ಆನು ತಾಳು, ಕಡು ಅಂದ್ರೆ ಅತಿ, ಕರುಕ ಅಂದ್ರೆ ಉರಿದ ಬತ್ತಿಯ ಕಪ್ಪು ಭಾಗ, ಬತ್ತಿ ಎಲ್ಲ ಉರಿದೋದ್ಮೇಲೆ ಸೀದಿರುವಂತ ಕರುಕಲು ಸಿಗುತ್ತಲ್ಲ ಅದು ಕರಕ, ಚೀಲ ಅಂದ್ರೆ ಸೀರೆ, ತವಸಿ ಅಂದ್ರೆ ತಪಸ್ವಿ, KPSC ನಲ್ಲಿ ನಿಮ್ಗೆ ಕೇಳಿದ್ದು ತಪಸ್ಸಿ ಅಂದ್ರೆ ತಪಸ್ವಿ, ತೃಷ್ಣೆ ಅಂದ್ರೆ ಬಾಯಾರಿಕೆ, ಪೆರೆ ಅಂದ್ರೆ ಚಂದ್ರ, ಬಂಬಲ ಅಂದ್ರೆ ಗುಂಪು, ಸುರಭಿ ಅಂದ್ರೆ ಕಾಮಧೇನು, ಭೂಮಿ ತಾಜೆ ಅಂದ್ರೆ ಸೀತೆ, ಮಧುಪರ್ಕ ಅಂದ್ರೆ ಹಾಲು ಜೇನು ಸಕ್ಕರೆ ಮಿಶ್ರಿತವಾದಂತ ಪಾನೀಯ. ದೇವಸ್ಥಾನಗಳಿಗೆ ಹೋದಾಗ ಅಲ್ಲಿ ನಮ್ಗೆ ಇದು ಕೊಡ್ತಾರೆ, ಪಂಚಾಮೃತ ಕೊಡ್ತಾರೆ, ಅಭಿಷೇಕ ಕೊಡ್ತಾರೆ, ಅದ್ರಲ್ಲಿ ಹಾಲು ಜೇನು ಸಕ್ಕರೆ ಎಲ್ಲ ಹಾಕಿ ಕೊಡ್ತಾರೆ, ಅದೇ ಮಧುಪರ್ಕ. ರೇವು ಅಂದ್ರೆ ಬಂದರು, ವೇದಿ ಹೋಮ ನಡೆಯುವ ಸ್ಥಳ, ಈಟಿ ಅಂದ್ರೆ ಶೂಲ, ತಲ್ಲಣ ತಳಮಳ, ಪತಾಕೆ ಅಂದ್ರೆ ಧ್ವಜ, ಲಂಗರು ಅಂದ್ರೆ ಕಬ್ಬಿಣದ ಸಲಕರಣೆ, ಅರಿವೆ ಬಟ್ಟೆ, ಬೂಟಕತನ ಅಂದ್ರೆ ನಟನೆ ಮಾಡೋರ್ನ, ನಾಟಕ ಮಾಡೋರ್ನ ಬೂಟಕತನ ಅಂತಾರೆ. ಮಿಂದು ಅಂದ್ರೆ ಜಳಕ, ಮೋರೆ ಅಂದ್ರೆ ಮುಖ, ವೈರಾಗ್ಯ ಅಂದ್ರೆ ವಿರಕ್ತಿ, ಪರತು ಹಿಂದಿರುಗಿಸು, ಅಪ್ಪರು ಅಂದ್ರೆ ರಕ್ಷಿಸುವವರು, ಸೌತೆ ಅಂದ್ರೆ ಸ್ವಾತಿ ನಕ್ಷತ್ರ, ಸೊಪ್ಪಾದು ಅಂದ್ರೆ ಬಾಡಿ ಹೋದವು, ಸೊರಗಿದವು, ಯಾಕೋ ಮಂಕಾಗಿದ್ದಾವೆ ಅಂತಾರಲ್ಲ, ಸೊಪ್ಪಾದು ಅಂದ್ರೆ. ಊಳಿನ ಕೊರತೆ, ಎಡೆ ಸ್ಥಳ, ಐದಿ ಅಂದ್ರೆ ಹೋಗಿ, ಆನನ ಮುಖ, ಎರೆ ಅಂದ್ರೆ ಬೇಡು ಪ್ರಾರ್ಥಿಸು, ತುಸ ಸ್ವಲ್ಪ, ಧೃತಿ ಅಂದ್ರೆ ಧೈರ್ಯ, ನೆಚ್ಚು ಅಂದ್ರೆ ನಂಬು, ಬನ್ನ ಅಂದ್ರೆ ಕಷ್ಟ ತೊಂದರೆ ಅಂತ, ಬಳಿ ಅಂದ್ರೆ ದಾರಿ, ಬೇಗೆ ಅಂದ್ರೆ ದುಃಖವೆಂಬ ಬೆಂಕಿ. ಮನಸ್ಸಲ್ಲೇ ತುಂಬಾ ದುಃಖ ಆದಾಗ ನಮ್ಗೆ ಗೊತ್ತಿದ್ದಾಗೆ ಒಂದು ಕೋಪದ ಜ್ವಾಲೆನೋ ದುಃಖ ಕೋಪ ಎರಡೂ ಮಿಕ್ಸ್ ಆದ ಬರ್ತಾರೆ ಬೇಗಿ. ಮಧುಕರ ದುಂಬಿ, ಶ್ರವಣಿ ತಪಸ್ವಿನಿ, ಹರಳು ಕಾಡು, ಸನಿಯ ಸಮೀಪ, ಹವಣ ಸಿದ್ಧತೆ, ಸಿದ್ಧ ಅಂದ್ರೆ ತಪಸ್ವಿ, ಕಟೆ ಕೆತ್ತು, ಕಬ್ಬಿಗ ಅಂದ್ರೆ ಕವಿ, ಚಣ್ಣ ಅಂದ್ರೆ ಚಡ್ಡಿ, ವಿಲಾಯತಿ ಅಂದ್ರೆ ವಿದೇಶ, ಸಿಂಪಿ ಅಂದ್ರೆ ದರ್ಜಿಯವ, ಪೈತ್ಯ ಅಂದ್ರೆ ತಿಕ್ಕಲು ಹುಚ್ಚಾಟ ಅಂತ, ಕ್ಷುದ್ರ ಅಂದ್ರೆ ಕೀಳು, ಜಾಡ್ಯ ಅಂದ್ರೆ ರೋಗ, ಆಟಾಟೋಪ ಅಂದ್ರೆ ಹಾರಾಟ ಗದ್ದಲ ಅಂತ, ಕುಲೀನ ಅಂದ್ರೆ ಶ್ರೇಷ್ಠ ಕುಲದ, ಕೌಸ್ತುಭ ಅಂದ್ರೆ ವಿಷ್ಣುವಿನ ಎದೆ ಮೇಲಿರುವಂತ ಒಂದು ಆಭರಣ, ಅದು ಕೌಸ್ತುಭ ಮಣಿ ಅಂತಾರೆ. ಕೌಸ್ತುಭ ಮಣಿಗಳಿಂದ ಮಾಡಿರುವಂತ ಒಂದು ಆಭರಣ ಕೌಸ್ತುಭ. ಉಕ್ತಕಂಠ ತೆರೆದ ಮನಸ್ಸು, ಹರಿಕಾರ ಮುಂದಾಳು, ಸುಪರ್ದಿ ಅಂದ್ರೆ ವಶ, ಪ್ರಮಾದತೀತ ಅಂದ್ರೆ ಎಲ್ಲಾ ತಪ್ಪುಗಳು ಕಳಂಕಗಳನ್ನು ಪ್ರಮಾದತೀತ ಅಂತಾರೆ. ಪುಣ್ಯ ಸಂಚಯ ಅಂದ್ರೆ ಪುಣ್ಯವನ್ನ ಒಟ್ಟುಗೂಡಿಸೋದು ಪುಣ್ಯ ಸಂಚಯ. ವಿಭೂತಿ ಪುರುಷ ಅಂದ್ರೆ ಮಹಾನ್ ಸಾಧಕರನ್ನ ವಿಭೂತಿ ಪುರುಷ ಅಂತಾರೆ. ನಿರ್ಬಿಡೆ ಭಯವಿಲ್ಲದೆ, ತಥ್ಯ ಅಂದ್ರೆ ಸತ್ಯ, ಪರಿಪಾಕ ಅಂದ್ರೆ ಸಂಪೂರ್ಣವಾಗಿ ಮಾಗಿರೋದು, ಪಕ್ವವಾಗಿರೋದು ಅಂತ. ಅಪರಗಿರಿ ಪಶ್ಚಿಮದ ಬೆಟ್ಟ ಅಥವಾ ಅಸ್ತಮದ ಬೆಟ್ಟ, ಸೂರ್ಯ ಮುಳುಗೋ ದಿಕ್ಕಲ್ಲಿ ಸೂರ್ಯ ಮುಳುಗೋ ಕಡೆ ಇರುವಂತ ಬೆಟ್ಟ ಅಪರಗಿರಿ. ಕೂಟ ಅಂದ್ರೆ ಅನೇಕ ರಸ್ತೆಗಳು ಸೇರುವ ಜಾಗ, ಸರ್ಕಲ್ ಅಂತೀವಲ್ಲ ನಾವು, ಒಂದ್ ಸರ್ಕಲ್ ಅಲ್ಲಿ ಐದಾರು ತರ ರಸ್ತೆಗಳಿರುತ್ತೆ, ಎಲ್ಲಾ ಸುತ್ತಲೂ ಊರುಗಳಿಗೆ ಸಂಪರ್ಕ ಕಲ್ಪಿಸುತ್ತೆ. ಆ ಸುತ್ತಲೂ ಊರುಗಳಿಗೆ ಸಂಪರ್ಕ ಕಲ್ಪಿಸುವಂತ ಸ್ಥಳ ಸರ್ಕಲ್, ಕೂಟ ಕನ್ನಡದಲ್ಲಿ. ಕಾರಕೂನ ಅಂದ್ರೆ ಗುಮಾಸ್ತ, ಪಾರ್ಟಿ ಹಲಗೆ, ಟ್ರಾಮ್ ಅಂದ್ರೆ ವಿದ್ಯುತ್ ರೈಲು, ಪುಚ್ಚ ಗರಿ, ಮರ್ತ್ಯತ್ವವೇ ಅಂದ್ರೆ ಮನುಷ್ಯ ಸ್ವಭಾವ, ಮರ್ತ್ಯ ಅಂದ್ರೆ ಮನುಷ್ಯ, ಮತ್ಸ್ಯ ಅಂದ್ರೆ ಮೀನು, ಇಲ್ಲಿ ಮರ್ತ್ಯ ಇರೋದು, ಮರ್ತ್ಯ ಅಂದ್ರೆ ಮನುಷ್ಯ, ಮರ್ತ್ಯ ಲೋಕ ಅಂದ್ರೆ ಭೂಲೋಕ, ಮನುಷ್ಯ ಲೋಕ ಅಂತ.
ಶ್ರೀಮುಖ ಅಂದ್ರೆ ಲಕ್ಷಣವಾದ ಮುಖ, ಮೀಹ ಅಂದ್ರೆ ಸ್ನಾನ, ಬಗೆ ವ್ಯಕ್ತಿತ್ವ, ಕಲುಷ ಕೊಳೆ, ಪಾವುಡ ಅಂದ್ರೆ ಪೇಟ, ಪಾವುಡ ಅಂದ್ರೆ ಪೇಟ, ಮುಂಡಾಸು ಅಂದ್ರೆ ಪೇಟ, ಕಂಚುಕಿ ಅಂತಃಪುರದ ಅಧಿಕಾರಿ, ಅಸ್ಥಿಭಾರ ಅಂದ್ರೆ ಬುನಾದಿ, ಗೊಮ್ಮಟ ವ್ಯಕ್ತಿತ್ವ ಅಂದ್ರೆ ಉನ್ನತ ವ್ಯಕ್ತಿತ್ವನ ಗೊಮ್ಮಟ ವ್ಯಕ್ತಿತ್ವ ಅಂತಾರೆ, ರೀಜೆಂಟ್ ಅಂದ್ರೆ ಪ್ರತಿನಿಧಿ, ಮನ್ವಂತರ ಅಂದ್ರೆ ಪರಿವರ್ತನೆಯ ಮನುವಿನ ಕಾಲ, ಭೂತಾಯಿ ಅಂದ್ರೆ ಮೀನು, ಒಂದೊಂದು ಜಾತಿಯ ಮೀನು. ಸಾಮಾನ್ಯ ಕರಾವಳಿ ಭಾಗದಲ್ಲಿ ಇರೋರಿಗೆಲ್ಲ ಈ ಮೀನು ಚೆನ್ನಾಗಿ ಗೊತ್ತಿರುತ್ತೆ. ಚಿನ್ನ ಅಂದ್ರೆ ತುಂಡಾದ, ಆ ಚಿನ್ನ ಬಂಗಾರ ಅಲ್ಲ, ಇದು ಬೇರೆ ಚಿನ್ನ. ವೃತ್ತ ಅಂದ್ರೆ ಸತ್ಯದ ನೆಲೆ, ಅನೃತ ಅಂದ್ರೆ ಅಸತ್ಯ, ಅಬ್ಜೋದರ ಅಂದ್ರೆ ವಿಷ್ಣು, ಅಯ್ಯ ಅಂದ್ರೆ ತಂದೆ, ಅಳಿ ನಾಶ, ಅಚ್ಚಾದಿತ ಅಂದ್ರೆ ಆವರಿಸಿದ, ಇಂಬು ಅಂದ್ರೆ ಅವಕಾಶ, ಉಯ್ ಅಂದ್ರೆ ಒಯ್ಯು, ಉಸಿರ್ ಹೇಳು, ಒಡಂಬಡು ಅಂದ್ರೆ ಉಪ್ಪು, ಕ್ರಮಕ್ರಮದೆ ಅಂದ್ರೆ ಮೆಲ್ಲ ಮೆಲ್ಲನೆ, ಚೋದ್ಯ ಅಂದ್ರೆ ಅದ್ಭುತ, ತತ್ಪ್ರಪಂಚಂ ಅಂದ್ರೆ ಇಲ್ಲಿವರೆಗೂ ನಡೆದಂತ ಘಟನೆಯನ್ನ ತತ್ಪ್ರಪಂಚಂ ಅಂತಾರೆ. ತಮಲ ಅಂದ್ರೆ ಕತ್ತಲು, ತಿಮಿರ ಅಂದ್ರೂ ಕತ್ತಲು, ತಸ್ಕರ ಅಂದ್ರೆ ಕಳ್ಳ, ದಿಗ್ವಾಕ ಅಂದ್ರೆ ದಿಕ್ಕು, ನಿರ್ವಾಹ ಅಂದ್ರೆ ತಂತ್ರ, ನೀರದ ಮೋಡ, ನೆರವಿ ಜನಸಮೂಹ, ಪನ್ನಗ ಹಾವು, ಪರದು ವ್ಯಾಪಾರ, ಪರಮಗ್ರಹಣ ನಿಗೂಢ, ಕಟ್ಟೇಕಾಂತ ಯಾರೂ ಇಲ್ಲದಂತಹ, ಕರಂ ಅಂದ್ರೆ ತುಂಬಾ, ಕಾಪು ಅಂದ್ರೆ ರಕ್ಷಣೆ, ಕಿಡಿಸು ಅಂದ್ರೆ ಕೇಡಿಸು, ಕಿಡು ನಾಶವಾಗು, ಕಿರೆದು ಸ್ವಲ್ಪ, ಕುಳಿ ಹೊಂಡ, ಕೂರ್ಮೆ ಅಂದ್ರೆ ಸ್ನೇಹ, ಕೃತಿಮ ಅಂದ್ರೆ ಮೋಸ, ಕೊಟರ ಕುಟೀರ ಅಂದ್ರೆ ಮರದ ಕೊಟರೆನ ಕೊಟರ ಕುಟೀರ ಅಂತಾರೆ, ಪ್ರಕರಾಂಜನ ಪುಂಜ ಅಂದ್ರೆ ಕಾಡಿಗೆಯ ರಾಶಿ, ಪ್ರತ್ಯರ್ಥಿ ಪ್ರತಿವಾದಿ, ಪಳು ಅಂದ್ರೆ ಕೆಟ್ಟ, ವಂಚಿಸು ಅಂದ್ರೆ ವಂಚಿಸು, ಬಲವಂದು ಅಂದ್ರೆ ಪ್ರದಕ್ಷಿಣೆ, ಜವರ ಅಂದ್ರೆ ಜಗಳ, ಬಳಾರಿ ಅಂದ್ರೆ ಮಾರಿ, ಪರಿಗ್ರಹ ಅಂದ್ರೆ ಮನೆಯವರು, ಪರ್ವಿದ ಅಂದ್ರೆ ಹಬ್ಬಿದ, ಲುಬ್ಧತೆ ದುರಾಸೆ, ಒಂದು ಬಂದು, ಸೂರ್ ಅಂದ್ರೆ ಸರದಿ ಅಥವಾ ಪಾಳಿ, ಎಳ ಅಂದ್ರೆ ಚಿಕ್ಕ, ಕಳಿ ಮಾಗು, ಏರ್ ಹತ್ತು, ಕೆನ್ನ ಅಂದ್ರೆ ಕೆಂಪು, ಗಾವುದ ಅಂದ್ರೆ 12 ಮೈಲು ದೂರ ಅಥವಾ 4 ಹರಿದಾರಿ ಅಂತಾರೆ ಗಾವುದ ಅಂದ್ರೆ. ತಿಂಗಳ ಅಂದ್ರೆ ಚಂದ್ರ, ಕಾರಾಕೂನ ಅಂದ್ರೆ ಗುಮಾಸ್ತ, ಘೋರ ಆಪತ್ತು, ಜತ್ತ ಜೊತೆ, ಟಾರ ನಾಶ, ಬಂಟ ವೀರ, ಹತಾರ ಆಯುಧ, ಬೀಯ ವ್ಯಯ, ಇದು ತತ್ಸಮ ತದ್ಭವ ಬೀಯ ವ್ಯಯ, ಬೇಹಾರಿ ವ್ಯಾಪಾರಿ, ಇದು ಅಷ್ಟೇ ತತ್ಸಮ ತದ್ಭವ, ವಿಲಾತಿ ವಿಲಾಯತಿ ಜಲದ ತೀವ್ರ, ಪಾಯಾರ್ದು ಕೂಗಾಡಿ, ಭೃಂಗೋದರ ಹೊಗೆ ತುಂಬಿ, ಮನದನ್ನ ಅಂದ್ರೆ ಸ್ನೇಹಿತ, ಮೇದಿನಿ ಅಂದ್ರೆ ಭೂಮಿ, ಮೇದಿನಿ ಅಂದ್ರೆ ಭೂಮಿ, ಇಳೆ ಅಂದ್ರೆ ಭೂಮಿ, ಧಾತ್ರಿ ಅಂದ್ರೆ ಭೂಮಿ, ಸಂದೇಹ ಅಂದ್ರೆ ಸಂದೇಹ, ಸಮನಿಸು ಅಂದ್ರೆ ಸಂಭವಿಸು, ಹರಣ ಅಂದ್ರೆ ಕದಿಯು, ಕೋಕಿಲ ಕೋಗಿಲೆ, ಕಂದಿದ ಅಂದ್ರೆ ಮಸುಕಾದ, ಬರಡು ಅಂದ್ರೆ ಪುಳ್ಳು, ಹಾಳಾಗಿರುವಂತದನ್ನ ಬರಡು ಅಂತಾರೆ. ಬರಡು ಭೂಮಿ ಅಂತಾರಲ್ಲ, ಏನು ಅದ್ರಲ್ಲಿ ಏನು ಇಲ್ಲ, ಎಲ್ಲ ಹಾಳಾಗಿದೆ, ಬೆಳೆ ಬೆಳೆಯಕ್ಕಾಗಲ್ಲ ಅಂತದ್ದು ಬರಡು. ಹಡಗು ಅಂದ್ರೆ ನಾವೆ, ಎವೆ ಕಣ್ಣರೆಪ್ಪೆ, ಒಕ್ಕಿ ಅಂದ್ರೆ ಬೇರ್ಪಡಿಸಿ, ತಿಂಗಳೂರು ಅಂದ್ರೆ ಚಂದ್ರಲೋಕ, ತಿಂಗಳ ಅಂದ್ರೆ ಚಂದ್ರ. ಹೊನ್ನ ಹಳದಿ, ಅಗಸಿ ಅಂದ್ರೆ ಹೆಬ್ಬಾಗಿಲು, ಹುಕಂ ಅಂದ್ರೆ ಆದೇಶ, ಕುಮುಕಿ ಅಂದ್ರೆ ಸಹಾಯ ಒತ್ತಾಸೆ, ಘಾತಕ ಅಂದ್ರೆ ದ್ರೋಹಿ, ಚರಿಗೆ ಅಂದ್ರೆ ತಂಬಿಗೆ, ಭರಪೂರ ಅಂದ್ರೆ ಪ್ರವಾಹ, ಮಸಲತ್ತು ಅಂದ್ರೆ ಪಿತೂರಿ, ಚಟೆಕಾರರು ಅಂದ್ರೆ ಆಂಗ್ಲೋ ಇಂಡಿಯನ್ನ ಚಟೆಕಾರರು ಅಂತಿದ್ರು, ಉರವಣಿಸು ಅಂದ್ರೆ ಹೆಚ್ಚಾಗು, ಎನಿಸಲೊಲ್ಲದ ಇಷ್ಟಪಡದ, ಕಡು ಅಂದ್ರೆ ಅತಿ, ಕಿಂಕರ ಸೇವಕ, ಧನುಜ ಅಂದ್ರೆ ರಾಕ್ಷಸ, ತನುಜ ಅಂದ್ರೆ ಮಗ, ದೃಗುಜಳ ಅಂದ್ರೆ ಕಣ್ಣೀರು, ಲಲನೆ ತರುಣಿ, ಶೌರಿ ಕೃಷ್ಣ, ಕೊನೆ ಅಂದ್ರೆ ಕೊನೆ, ತಿರೆ ಇಳೆ ಭೂಮಿ ಧಾತ್ರಿ ಅಂತ, ಶಾಲಿವನ ಅಂದ್ರೆ ಭತ್ತದ ಗದ್ದೆ, ಹೊಸಪಚ್ಚೆ ಅಂದ್ರೆ ಎಳೆ ಚಿಗುರು, ಒಡಂಬಡಿಸಿ ಅಂದ್ರೆ ಒಪ್ಪಿಸಿ, ಸಂಧಿ ಒಪ್ಪಂದ, ಪೊಡಮಟ್ಟು ಅಂದ್ರೆ ನಮಸ್ಕರಿಸು, ಅಹಿತರೊಳ್ ಅಂದ್ರೆ ಶತ್ರುಗಳಲ್ಲಿ, ಇಕ್ಕಿ ಅಂದ್ರೆ ಕೊಂದು, ಆತ್ಮಜ ಯಮನ ಮುಖ, ಕದಳಿ ಅಂದ್ರೆ ಬಾಳೆ, ಅನ್ವಯ ಅಂದ್ರೆ ವಂಶ, ಇನ ಸೂರ್ಯ, ಇನ ಅಂದ್ರೆ ಸೂರ್ಯ, ಕೈಯಾನು ಅಂದ್ರೆ ಕೈಚಾಚು, ಕೈವಾರ ಅಂದ್ರೆ ಹೊಗಳಿಕೆ, ಗಡಣ ಅಂದ್ರೆ ಸಮೂಹ, ಗ್ಲಾನಿ ತಲ್ಲಣ, ರಾಜೀವಸಕ ಅಂದ್ರೂ ಸೂರ್ಯ, ಇನ ಅಂದ್ರೂ ಸೂರ್ಯ, ರಿಪು ಶತ್ರು, ಸೂನುಗಳು ಮಕ್ಕಳು ಅಂತ, ಹಸಾದ ಪ್ರಸಾದ, ಎಲರ್ ಅಂದ್ರೆ ಗಾಳಿ, ಮಕಮಲ್ಲು ಅಂದ್ರೆ ನಯವಾದ ಬಟ್ಟೆ, ವನದಿ ಅಂದ್ರೆ ಸಮುದ್ರ, ಶ್ಯಾಮಲ ಅಂದ್ರೆ ನೀಲಿ ಬಣ್ಣ ಅಥವಾ ಕಪ್ಪು ಬಣ್ಣನ ಶ್ಯಾಮಲ ಅಂತಾರೆ, ದಿನಪಸುತ ಅಂದ್ರೆ ಕರ್ಣ, ಅಣುಗಾಳ ಅಂದ್ರೆ ಪ್ರಿಯ ಗೆಳೆಯ, ಹಸು ಪ್ರಾಣ, ಅಳಿಲ್ ಅಂದ್ರೆ ದುಃಖ, ಅಬ್ದಿಪ ಅಂದ್ರೆ ವರುಣ, ಉಪವನ ಉದ್ಯಾನವನ, ಬಂಜೆ ಅಂದ್ರೆ ವಂದ್ಯ, ತತ್ಸಮ ತದ್ಭವ ಬಂಜೆ ವಂದ್ಯ, ವಾಸಿ ಪ್ರತಿಜ್ಞೆ, ಉರ್ವಿ ಅಂದ್ರೆ ಭೂಮಿ, ಉರ್ವಿ ಅಂದ್ರೆ ಭೂಮಿ, ಭೂಮಿಗೆ ಬಹಳಷ್ಟು ಸಮಾನಾರ್ಥಕ ಪದಗಳಿದಾವೆ. ಮೇದಿನಿ, ಇಳೆ, ಧಾತ್ರಿ, ಭೂಮಿ, ಉರ್ವಿ ಅಂದ್ರೂ ಸಹ ಭೂಮಿನೇ ನೋಡಿ. ನೃಪ ದೊರೆ, ಚರಿಸು ಸಂಚರಿಸು, ಮುನಿ ಕೋಪ, ವಾಜಿ ಅಂದ್ರೆ ಕುದುರೆ ಹಯ, ಕುದುರೆಗೂ ಬಹಳಷ್ಟು ಸಮಾನಾರ್ಥಕ ಪದಗಳಿದಾವೆ. ವಾಜಿ, ಹಯ, ಅಶ್ವ, ತುರಂಗ, ತುರಗ, ಬಡವ, ಬಡವ ಅಂದ್ರೆ ಹೆಣ್ಣು ಕುದುರೆ ಅಂತ. ಈ ಕುದುರೆಗೂ ಸಹ ಸಾಕಷ್ಟು ಸಮಾನಾರ್ಥಕ ಪದಗಳಿದೆ. ಏಳಿಸಿದ ತಿರಸ್ಕರಿಸಿದ, ಕಳ ದುಷ್ಟ, ಜಟಾಕಲಾಪ ಅಂದ್ರೆ ಜಡೆಯ ಸಮೂಹ, ಜಲಕ್ಕನೆ ಅಂದ್ರೆ ವಿಶಾಲವಾಗಿ, ದ್ವಿಜವಂಶಜಂ ಅಂದ್ರೆ ಬ್ರಾಹ್ಮಣ, ಪಡಿಯರ ಅಂದ್ರೆ ಸೇವಕ, ಮದಿರ ಅಂದ್ರೆ ಸುರಪಾನ, ಶ್ರುತಪಾರಗ ಅಂದ್ರೆ ಶಾಸ್ತ್ರ ಪಾರಂಗತ, ಸಮಂತು ಅಂದ್ರೆ ಚೆನ್ನಾಗಿ, ಅವನೀತಳ ಅಂದ್ರೆ ಭೂಮಂಡಲ, ಅವನಿ ಅಂದ್ರೂ ಸಹ ಭೂಮಿನೇ, ಅವನಿ ತಳ ಅಂದ್ರೆ ಭೂಮಂಡಲ ಅಂತ. ಅಗಡು ಶೌರ್ಯ, ಆರ್ಪರ್ ಸಮರ್ಥರು, ಅಡಸು ಉಂಟಾಗು, ಆರ್ಘ್ಯ ಅಂದ್ರೆ ಕೈ ತೊಳೆಯುವ ನೀರು, ಅರ್ತಿ ಅಂದ್ರೆ ಬೇಡುವವನು, ಅಳುವು ಅಂದ್ರೆ ಪರಾಕ್ರಮ, ನಾಣಿಲಿ ನಾಚಿಕೆ ಇಲ್ಲದ, ಪಾರಂದರ ಅಂದ್ರೆ ಇಂದ್ರ, ಮಹಿಪತಿ ರಾಜ, ಮೃತ್ಪಾತ್ರ ಅಂದ್ರೆ ಮಣ್ಣಿನ ಪಾತ್ರೆ, ವರಂ ಅಂದ್ರೆ ಶ್ರೇಷ್ಠ, ಸಾರ್ತರೆ ಅಂದ್ರೆ ಒದಗಿ ಬರಲು, ಸಂದೇಹ ಸಂದೇಹ, ಪಲಾಯನ ಅಂದ್ರೆ ಓಡಿ ಹೋಗು, ಲಪ್ಪಟೆ ಅಂದ್ರೆ ತಲೆಗೆ ಸುತ್ತಿದ ಬಟ್ಟೆ, ಪಕ್ಕಾಗು ಅಂದ್ರೆ ಒಳಗಾಗು, ಪಡಪೋಷಿ ಅಂದ್ರೆ ಕೆಲಸಕ್ಕೆ ಬಾರದ ಅಂತ, ಕಂಬಳಿಗೊಪ್ಪೆ ಅಂದ್ರೆ ಮಳೆಯಿಂದ ರಕ್ಷಿಸುವಂತಹ ಗೋಣಿ. ಈ ಮೊದ್ಲು ಎಲ್ಲ ಮಳೆ ಬಂದಾಗ ಹೊರಗಡೆ ಏನಾದ್ರು ಕೆಲಸ ಮಾಡ್ತಿದ್ರು, ಇಲ್ಲ ಹೊರಗಡೆ ಏನಾದ್ರು ಇದ್ರು ಜನಗಳು ಮಳೆ ಬಂದಾಗ ಒಂದ್ ಗೋಣಿ ಚೀಲ ತಗೊಂಡ್ ಹೋಗ್ತಾ ಇದ್ರು. ಆ ಗೋಣಿ ಚೀಲದಲ್ಲಿ ಒಂದು ತುದಿನಲ್ಲಿ ಸ್ವಲ್ಪ ಹಳ್ಳ ತರ ಮಾಡಿ ಅದನ್ನ ತಲೆ ಮೇಲೆ ಹಾಕೊಂಡು ಮಳೆಯಿಂದ ರಕ್ಷಣೆ ಪಡ್ಕೊಂತ ಇದ್ರು. ಅದನ್ನೇ ಕಂಬಳಿ ಗುಪ್ಪೆ ಅಂತಾರೆ. ತೆರವು ಅಂದ್ರೆ ಖಾಲಿ, ದಾಕ್ಷಿಣ್ಯ ಸಂಕೋಚ, ಮರ್ಜಿ ಅಂದ್ರೆ ಇಷ್ಟ, ಆಚ್ಛಾದನ ಅಂದ್ರೆ ಬಟ್ಟೆ, ಪರ್ಣ ಅಂದ್ರೆ ಎಲೆ, ಗೋಣು ಕುತ್ತಿಗೆ, ಚರ್ವಣ ಅಂದ್ರೆ ಅಗಿದು ತಿನ್ನೋದು, ರಾಜಿ ಅಂದ್ರೆ ಗುಂಪು, ವಿಪುಲ ಜಾಸ್ತಿ, ಕಣ್ಣು ಕಪ್ಪಡಿ ಅಂದ್ರೆ ಬಾವಲಿ, ವಿಧಾಯಕ ರಚನಾತ್ಮಕ, ಚೊಕ್ಕ ಬಂಗಾರ ಅಂದ್ರೆ ಅಪ್ಪಟ ಬಂಗಾರ ಅಂತ, ತುಕಡಿ ಸೈನ್ಯ, ಸ್ರವಿಸು ಒಸರು ಜಿನುಗು ಅಂತ, ಉಚ್ಚಿಷ್ಟ ಅಂದ್ರೆ ಎಂಜಲು, ಮಚ್ಚು ಅಂದ್ರೆ ಮಾಳಿಗೆ, ಬಡಿಗೆ ಅಂದ್ರೆ ಕೋಲು, ಲೋಕಾಭಿರಾಮ ಅಂದ್ರೆ ಸಹಜವಾಗಿ, ಘಟಿಂಗ ಅಂದ್ರೆ ತುಂಟ ಬಂಡ, ವಾತಾಯನ ಅಂದ್ರೆ ಕಿಟಕಿ, ಮತಿಸು ಅಂದ್ರೆ ಕಡೆ, ತೊಯ್ ಅಂದ್ರೆ ನೆನೆ, ಪಗಡಿ ಕಾಣಿಕೆ, ಬೊಡ್ಡೆ ಕಾಂಡ, ಮಸ್ತಕ ಅಂದ್ರೆ ತಲೆ, ಪುಸ್ತಕ ಅಲ್ಲ ಅದು ಮಸ್ತಕ, ಮಸ್ತಕ ಅಂದ್ರೆ ತಲೆ, ಹರವು ವಿಸ್ತಾರ, ವಾಹಿನಿ ಅಂದ್ರೆ ನದಿ, ವೈಶಾಲ್ಯ ವಿಶಾಲತೆ, ನಿರ್ಮುಕ್ತ ಸರ್ವಸ್ವತಂತ್ರ, ಮಿಸುನಿ ಅಂದ್ರೆ ಚಿನ್ನ, ತಿಮಿರ ಅಂದ್ರೆ ಕತ್ತಲೆ, ಏಡಿಸಲು ಛೇಡಿಸು, ಕುತರ್ಕ ಅಂದ್ರೆ ನ್ಯಾಯವಿಲ್ಲದಂತಹ ಮಾತು, ಪ್ರಮತ್ತರು ಅಂದ್ರೆ ಶಿವನ ಭಕ್ತರು, ಅದ್ದಿ ಅಂದ್ರೆ ನೆನೆದು ತೋಯಿಸು ಮುಳುಗಿಸು ಅಂತ. ಬಟ್ಟೆ ಅಂದ್ರೆ ನಾವು ಧರಿಸುವಂತ ಬಟ್ಟೆ ಅಲ್ಲ, ಬಟ್ಟೆಗೆ ಇನ್ನೊಂದು ಸಮಾನಾರ್ಥಕ ಪದ ದಾರಿ ಅಂತ, ಮಾರ್ಗ ದಾರಿ. ಅಳಿಮನ ಅಂದ್ರೆ ದೃಢವಾದ ಮನಸ್ಸು, ಸೂಸು ಅಂದ್ರೆ ಹರಡು ಚಿಮುಕಿಸು, ಕರಣ ಒಡಲು ಶರೀರ, ಹುರಿಗುರಿಸು ಅಂದ್ರೆ ಬಲಪಡಿಸು, ತೀಡು ಬೀಸು, ಕಡೆ ನಿವಾರಿಸು, ಹಿಂಡಿ ಅಂದ್ರೆ ಗ್ರಹಿಸು, ಹೊಸೆ ಅಂದ್ರೆ ಹುರಿ ಮಾಡು ಹೆಣೆ ಅಂತ, ಬೀರು ಹರಡು, ತೂರು ಎಸೆ, ಸೊಕ್ಕಿ ಅಂದ್ರೆ ಗರ್ವ ಜಂಬ ಅಂತ, ವಸನ ಅಂದ್ರೆ ವಸ್ತ್ರ, ಕನಲು ಅಂದ್ರೆ ಸಿಟ್ಟಾಗು, ಕೆಂಗಿಡಿ ಅಂದ್ರೆ ಉರಿ ಬೆಂಕಿ, ಸದರೇರು ಅಂದ್ರೆ ಅಂಗಳ ಸೇರು, ಅಡಗು ಅಂದ್ರೆ ಅವಿತುಕೋ, ಗುಡಿ ಅಂದ್ರೆ ಬಾವುಟ, ಕೇತನ, ಪತಾಕೆ, ಪತಾಕೆ, ಕೇತನ, ಬಾವುಟ ಸಾಮಾನ್ಯವಾಗಿ ಗೊತ್ತಿರುತ್ತೆ ಬಾವುಟಕ್ಕೆ ಕರೀತಾರೆ ಅಂತ. ಆದ್ರೆ ಗುಡಿ ಅಂದ್ರೆ ಬಾವುಟಕ್ಕಿರುವಂತ ಇನ್ನೊಂದು ಸಮಾನಾರ್ಥಕ ಪದ ಗುಡಿ. ಒಕ್ಕೊರಲು ಒಗ್ಗಟ್ಟು, ಒಡನೆ ಅಂದ್ರೆ ತಕ್ಷಣ, ಪೊಡವಿ ಅಂದ್ರೆ ರಾಜ್ಯ. ಇನ್ನೊಂದು ಅರ್ಥದಲ್ಲಿ ಪೊಡವಿ ಅಂದ್ರೆ ಅಡವಿ ಅಂತಾನೂ ಆಗುತ್ತೆ, ಭೂಮಿ ಅಂತಾನೂ ಆಗುತ್ತೆ. ಆಣ್ಮ ಅಂದ್ರೆ ಒಡೆಯ, ಬಟ್ಟಾನಿಗಳು ಅಂದ್ರೆ ಹೆಂಡತಿಯರು, ಓಲಗ ಅಂದ್ರೆ ರಾಜಸಭೆ, ಲೀಲೆ ವಿನೋದ ವಿಲಾಸ, ಲೋಲ ಅಂದ್ರೆ ಉತ್ಸುಕ, ಜೀಯ ಅಂದ್ರೆ ಒಡೆಯ ಸ್ವಾಮಿ, ಜನಿತ ಹುಟ್ಟು, ಅನಿತರೊಳಗೆ ಅಂದ್ರೆ ಅಷ್ಟರೊಳಗೆ, ಮುತ್ತು ಅಂದ್ರೆ ಆವರಿಸು, ಜನಪ ರಾಜ, ಅಂಗ್ರಿ ಪಾದ, ಬೆಸಸು ಅಂದ್ರೆ ಅಪ್ಪಣೆ ಮಾಡು, ಬೊಪ್ಪ ಅಂದ್ರೆ ತಂದೆ, ಆಹವ ಅಂದ್ರೆ ಯುದ್ಧ, ಕೃತಾಂತ ಯಮ, ಅದಟು ಪರಾಕ್ರಮ, ಎಸುಗೆ ಅಂದ್ರೆ ಬಾಣ ಪ್ರಯೋಗ, ಕಾದು ಯುದ್ಧ, ಸೈರಿಸು ತಡೆದುಕೊಳ್ಳು, ಆಪೆ ಸಮರ್ಥನಾಗುವೆ, ಕೊಡನ ಮಗ ಅಂದ್ರೆ ದ್ರೋಣ, ಕುಂಭ ಸಂಭವ ಅಂತ, ಕುಮಂತ್ರ ಅಂದ್ರೆ ಮೋಸದ ಆಲೋಚನೆ, ವೆಗ್ಗಳ ಅತಿಯಾಗಿ, ಅಸದ ಅತಿಶಯ ಅಸಾಧ್ಯ ಅಂತ, ಬೆಮರು ಅಂದ್ರೆ ಬೆವರು, ವಹ್ನಿ ಅಂದ್ರೆ ಬೆಂಕಿ, ಮೇಲುಗಾಳಗ ಅಂದ್ರೆ ಸ್ಪರ್ಧಾತ್ಮಕವಾದಂತ ಯುದ್ಧ, ಯುದ್ಧ ಗಾಳಗ ಕಾಳಗ ಇವು ಸಮಾನಾರ್ಥಕ ಪದಗಳು. ಅದರಲ್ಲಿ ಮೇಲುಗಾಳಗ ಅಂದ್ರೆ ಸ್ಪರ್ಧಾತ್ಮಕವಾಗಿರುವಂತದ್ದು ಯುದ್ಧ. ಆಲಿ ನಿಮ್ಮ ಕಣ್ಣುಗಳಿಗೆ, ಇಕ್ಕು ಬಡಿಸು ಇಡು, ಒರಸಿ ನಾಶಪಡಿಸು, ರಿಪುಬಲ ವೈರಿ ಸೈನ್ಯ ಅಂತ, ಮೋಹರ ಸೈನ್ಯ, ನೇಮ ಅಂದ್ರೆ ಅಪ್ಪಣೆ, ಕೈದು ಅಂದ್ರೆ ಆಯುಧ, ಉರ್ಚು ಅಂದ್ರೆ ಚುಚ್ಚು, ಇಭಶೈಲ ಅಂದ್ರೆ ಆನೆಗಳ ಬೆಟ್ಟ, ಇಭ ಅಂದ್ರೆ ಆನೆ, ರುಧಿರ ರಕ್ತ, ಸ್ರೋತ ಅಂದ್ರೆ ನದಿ, ನದಿಗೆ ಇನ್ನೊಂದು ಸಮಾನಾರ್ಥಕ ಪದ ಹಿಂದೆ ನಾವು ನೋಡಿದ್ದು ವಾಹಿನಿ ಅಂತ. ಸ್ರೋತ, ನದಿ, ವಾಹಿನಿ ಇವು ಸಮಾನಾರ್ಥಕ. ಇಭದು ಅಂದ್ರೆ ಆನೆಗಳ ಗುಂಪು, ಪ್ರಧಾನ ಅಂದ್ರೆ ಗುಂಪು, ವ್ರಾತ ಅಂದ್ರೆ ಸಮೂಹ ಮೇಳಪ ವ್ರಜ, ತ್ರಾಣ ಅಂದ್ರೆ ಕವಚ ರಕ್ಷಕ, ಸ್ಕಂದ ಅಂದ್ರೆ ಹೆಗಲು, ಉರದೆ ಅಂದ್ರೆ ಲೆಕ್ಕಿಸದೆ, ಕಚ ಅಂದ್ರೆ ತಲೆಗೂದಲು, ನಿಗ್ರಹ ಅಂದ್ರೆ ಶಿಕ್ಷೆ, ವಿಲುತಿಲಿ ಅಂದ್ರೆ ತಿರುಚಲ್ಪಟ್ಟ, ಮೌಳಿ ಅಂದ್ರೆ ತಲೆ, ಭಿನ್ನಣ ಚಾತುರ್ಯ, ಪಿನಾಕಪಾಣ ಅಂದ್ರೆ ಶಿವ, ಲೋಹಿತವಾರ್ಧಿ ಅಂದ್ರೆ ರಕ್ತ ಕಡಲು, ರಣಾಜೀರ ಅಂದ್ರೆ ಯುದ್ಧ ಭೂಮಿ ಅಂತ, ಒರೆದೊರೆ ಅಂದ್ರೆ ಸರಿಸಮ, ಜಲಾಂಜಲಿ ತರ್ಪಣ, ಗರಿಗ ಅಂದ್ರೆ ಆಯುಧ ಕೈದು ಅಂತ, ಪ್ರಹಾರ ಅಂದ್ರೆ ಹೊಡೆತ, ಇಕ್ಕಿ ಅಂದ್ರೆ ಬಡಿದು, ಮಾಣ್ ಸುಮ್ಮನಿರು, ಕೂರ್ಮೆ ಅಂದ್ರೆ ಪ್ರೀತಿ, ಸೂಳ್ ಅಂದ್ರೆ ಸರದಿ ಪಾಳಿ, ಎಡೆ ಸಮಯ, ಇರಿ ಅಂದ್ರೆ ಕೊಲ್ಲು, ಮೊನೆ ಅಂದ್ರೆ ತುದಿ, ತೀಕ್ಷ್ಣ ಧೈರ್ಯ. ಮೊನೆಗೆ ಮೂರ್ ತರ ಅರ್ಥಗಳು ತೀಕ್ಷ್ಣವಾಗಿರುವಂಥದ್ದು, ತುದಿಯಾಗಿರುವಂಥದ್ದು, ಮತ್ತೆ ಧೈರ್ಯ ಅದಕ್ಕೆ ಇನ್ನೊಂದು ಸಮಾನಾರ್ಥಕ ಪದ. ದಾಡೆ ಕೋರೆ ಹಲ್ಲು, ಸುದೆ ಅಂದ್ರೆ ಹಾಲು ಅಮೃತ, ತಗಹು ಕಟ್ಟುಪಾಡು, ಮಾನಿಸವಿ ಇಂದ್ರಿಯಗಳು, ಅಚ್ಚು ಆಧಾರ ಭಾಗ, ಓಗರ ಅಂದ್ರೆ ಅನ್ನ, ಮೆಳೆ ಅಂದ್ರೆ ಪೊದೆ, ಮೊಟ್ಟೆ ಅಂದ್ರೆ ಗಂಟು, ಆರೈದು ಅಂದ್ರೆ ಹುಡುಕಾಡಿ, ಕುಡಿತೆ ಅಂದ್ರೆ ಗುಟುಕು ಬೊಗಸೆ, ತೊಡರು ಅಂದ್ರೆ ತೊಂದರೆ, ಕರಣ ಅಂದ್ರೆ ತ್ರಿಕರಣಗಳು, ಕಾಯ ವಾಚ ಮನಸ ಈ ಮೂರು ಕರಣಗಳನ್ನ ತ್ರಿಕರಣ ಅಂತಾರೆ. ಬಾತೆ ಅಂದ್ರೆ ಪ್ರಯೋಜನ, ಸೆಜ್ಜೆ ಅಂದ್ರೆ ಲಿಂಗವಸ್ತ್ರ, ನೆಲೆ ಶಯನ ಅಂತ, ಆರವೆ ಅಂದ್ರೆ ಉದ್ಯಾನ, ಸೋವೇರಿ ಅಂದ್ರೆ ಪಾಪ ನಿವಾರಿಸುವ ತೀರ್ಥ, ಓತು ಅಂದ್ರೆ ಒಂದಾಗಿ ಒಲಿದು, ಕಂಪಣ ಮೇವು, ಸೊಂಪು ಸೊಗಸು, ಕಾಷ್ಟ ಅಂದ್ರೆ ಕಟ್ಟಿಗೆ, ಕಾಂತಾರ ಅಂದ್ರೆ ಕಾಡು. ಸಿನಿಮಾದ ಹೆಸರು ಇದೆಯಲ್ಲ ಕಾಂತಾರ, ಹಂಗಾದ್ರೆ ಕಾಡು ಅಂತ ಅರ್ಥ. ದಿಂಟೆ ದಿಣ್ಣೆ, ಅಭವ ಅಂದ್ರೆ ಶಿವ, ಹರವಳಿ ವಿಸ್ತಾರ, ಹೊರೆಯೇರು ಅಂದ್ರೆ ಉಬ್ಬು, ಪಡ್ಡಲಿ ಅಂದ್ರೆ ಕೆಂಜಾಜಿ ಪಾದಾರಿ ಅಂತ, ಓವು ಅಂದ್ರೆ ಉಪಚರಿಸು, ಇಂಬು ಅಂದ್ರೆ ಪ್ರೀತಿ, ವತ್ಸರ ವರ್ಷ, ಮೈಲ ಅಂದ್ರೆ ಕಪ್ಪು ಬೂದು ಬಣ್ಣ ಅಂತ, ಕಪ್ಪರ ಅಂದ್ರೆ ಮಣ್ಣಿನ ತಟ್ಟೆ, ಅಂಬಕಳ ಅಂದ್ರೆ ಅಂಬಲಿ, ಆಮ್ರ ಅಂದ್ರೆ ಮಾವು, ಅಡ್ಡಣಿಗೆ ಅಂದ್ರೆ ಊಟದ ತಟ್ಟೆ ಇಡುವಂತ ಜಾಗನ, ಊಟದ ತಟ್ಟೆ ಇಡುವಂತ ಪೀಠನ ಅಡ್ಡಣಿಗೆ ಅಂತೀವಿ. ಚಿಲುಪಾಲು ಅಂದ್ರೆ ಕೆನೆಪಾಲು, ಘಟ್ಟ ಮಣ್ಣಿನ ಪಾತ್ರೆ, ಜವನಿಗೆ ಅಂದ್ರೆ ಪರದೆ, ಅಲಗು ಕತ್ತಿ, ಪಡಿ ಸಮಾನ, ಕರೆಗೊರಳ ಅಂದ್ರೆ ನೀಲಕಂಠ, ಹುರುಡು ಅಂದ್ರೆ ಪೈಪೋಟಿ ಹೊಟ್ಟೆ ಕಿಚ್ಚು ಅಂತ, ಸೂಡು ಅಂದ್ರೆ ತಲೆ ಮೇಲೆ ಧರಿಸುವಂತ ಒಂದು ಬಟ್ಟೆ. ಏನಾದ್ರೂ ತಲೆ ಮೇಲೆ ಭಾರ ಹೊರೋದಕ್ಕೂ ಮುಂಚೆ ಒಂದು ಬಟ್ಟೆಯಿಂದ ಬಟ್ಟೆನ ಸುತ್ತಿ ತಲೆ ಮೇಲೆ ಇಟ್ಕೊಂತೀವಿ, ಆ ಬಟ್ಟೆನೆ ಸೂಡು ಅಂತಾರೆ. ಅನುತಾಪ ಅಂದ್ರೆ ಸಂತಾಪ, ಕೋಡು ಅಂದ್ರೆ ನಡುಗು, ರಜ ಅಂದ್ರೆ ಧೂಳು, ಕೆರ್ಪು ಅಂದ್ರೆ ಚಪ್ಪಲಿ, ತಾರ್ಕಣೆ ಅಂದ್ರೆ ಪ್ರತ್ಯಕ್ಷವಾದ, ಹೇರೆ ಅಂದ್ರೆ ಚಂದ್ರ, ಮೋನಿ ಮೌನಿ, ಪರಿಸು ಅಂದ್ರೆ ಮುನ್ನಡೆಸು, ಮಂದಾಕಿನಿ ಅಂದ್ರೆ ಗಂಗಾ ನದಿ, ಪೊಡಮಡು ಅಂದ್ರೆ ನಮಸ್ಕರಿಸು, ನಾವೆ ಅಂದ್ರೆ ದೋಣಿ, ಗೂರ್ಮಿಸು ಅಂದ್ರೆ ಗರ್ಜಿಸು, ಹಾಳು ಅಂದ್ರೆ ಕಾಡು, ಮಕ ಅಂದ್ರೆ ಯಜ್ಞ, ಪಯೋಧಿನಿ ಹಾಲ್ಗಡಲು, ಅರ್ಕ ಅಂದ್ರೆ ಸೂರ್ಯ ಎಕ್ಕ, ಇನ ಸೂರ್ಯನಿಗಿರುವಂತ ಸಮಾನಾರ್ಥಕ ಪದ ಇನ, ರಾಜೀವಸಕ ಅರ್ಕ. ಶಿಖಿ ಅಂದ್ರೆ ಅಗ್ನಿ, ನವಿಲು ಸಹಸ್ರಾಕ್ಷ, ಧುರ ಯುದ್ಧ, ಶರ ಅಂದ್ರೆ ಹುಲ್ಲು ಬಾಣ, ಹುಲ್ಲು ಆಗುತ್ತೆ ಬಾಣನೂ ಆಗುತ್ತೆ ಶರ. ಪುಂಡರೀಕ ಅಂದ್ರೆ ಹುಲಿನೂ ಆಗುತ್ತೆ ಕಮಲನೂ ಆಗುತ್ತೆ. ವಿದ್ರುಮ ಮರ ಮತ್ತೆ ಹವಳ.
ವೃಕ್ಷ ಅಂದ್ರೆ ಕರಡಿ, ನಕ್ಷತ್ರ. ಕೆಲವೊಂದಕ್ಕೆ ಒಂದೇ ಪದಕ್ಕೆ ಎರಡು ತರ ಸಮಾನಾರ್ಥಕ ಪದ, ಎರಡು ತರ ಅರ್ಥಗಳು ಇರುತ್ತೆ, ಅದನ್ನು ಸಹ ನೋಡ್ಕೊಳ್ಳಿ. ಯಾಕಂದ್ರೆ ಪರೀಕ್ಷೆಗಳಲ್ಲಿ ಒಂದು ಪದ ಕೊಟ್ಟು ಒಂದು ಅರ್ಥ ಕೊಡ್ಬೋದು, ನಾವು ಇನ್ನೊಂದು ಓದ್ಕೊಂಡು ಹೋಗಿರ್ಬೋದು. ಅದರಿಂದ ಎರಡನ್ನೂ ಸಹ ನೆನ್ಪಿಟ್ಕೊಳ್ಳಿ. ಸುಹವಿ, ಹವಿಸ್ಸು, ಅಗ್ನಿಹೋತ್ರ, ಯಜ್ಞಕುಂಡ. ಉರೆ ಅಂದ್ರೆ ಬಹಳ, ತರಣಿ ಅಂದ್ರೆ ಸೂರ್ಯ, ಬೇಗುದಿ ಅಂದ್ರೆ ಸಂತಾಪ, ಸೀಬರಿಸು ಅಂದ್ರೆ ಸಹಿಸಲಾರದೆ, ವಿಭು ರಾಜ, ವಿಪಿನ ಅಂದ್ರೆ ಕಾಡು, ಕದಳಿ ಅಂದ್ರೆ ಬಾಳೆ, ಹಮ್ಮೈಸು ಅಂದ್ರೆ ಪ್ರಜ್ಞೆ ತಪ್ಪು, ರಘುದ್ವಹಂ ಅಂದ್ರೆ ರಘುವಂಶ ಶ್ರೇಷ್ಠ, ನೆಗಳ್ದ ಅಂದ್ರೆ ಶ್ರೇಷ್ಠವಾದ, ನಿರೂಪ ಅಂದ್ರೆ ಆಜ್ಞೆ, ಕಬ್ಬಟ್ಟೆ ಅಂದ್ರೆ ಮುಂದಿನ ದಾರಿ, ಅದು ಸ್ಪೆಲ್ಲಿಂಗ್ ಮಿಸ್ಟೇಕ್ ಆಗಿದೆ, ಮುಂದಿನ ದಾರಿ ಅಂತ ಕಬ್ಬಟ್ಟೆ ಅಂದ್ರೆ. ಕೌಶಿಕ ವಿಶ್ವಾಮಿತ್ರ, ಕಾಕುತ್ಸ ಅಂದ್ರೆ ರಾಮ, ತಳುವು ಅಂದ್ರೆ ತಡ ಮಾಡು, ಪಾತಕ ಅಂದ್ರೆ ಪಾಪ, ಆರ್ತೆ ಅಂದ್ರೆ ದುಃಖಿತ, ತೃಣ ಅಂದ್ರೆ ಹುಲ್ಲು, ಗುಲ್ಮ ಅಂದ್ರೆ ಪೊದೆ, ಹಲಬು ಅಂದ್ರೆ ದುಃಖಿಸು ಅಂತ, ಸನ್ನುತ ಅಂದ್ರೆ ಪ್ರಸಿದ್ಧ, ಬನ್ನ ಅಂದ್ರೆ ದುಃಖ, ಪಾಡಳಿದು ಅಂದ್ರೆ ಅನಾಥವಾಗಿರೋರು ನೆಲೆಗಟ್ಟು ಅಂತ, ಯುಗಳ ಅಂದ್ರೆ ಅವಳಿ, ರಾವಣಾರಿ ಅಂದ್ರೆ ರಾಮ, ರಾವಣ ಇಲ್ಲಿ ರಾವಣ ಬೇರೆ ರಾಕ್ಷಸ ಅಂತ, ರಾವಣಾರಿ ಇದೆ ಇಲ್ಲಿ, ರಾವಣಾರಿ ಅಂದ್ರೆ ರಾಮ ಅಂತ. ಪವಳ ಹವಳ, ಏಕ ಯೋಗ, ಹೊರಗು ಅಂದ್ರೆ ಮಲಗು, ಸಿಸುಮಕ್ಕು ಅಂದ್ರೆ ಶಿಷ್ಯರು, ಕಳಗು ಅಂದ್ರೆ ಕಳಹು, ಸಿಲ್ಲು ಅಂದ್ರೆ ಸಿಡಿಲು, ರೌಸ ಅಂದ್ರೆ ರಭಸ, ಮುಕು ಅಂದ್ರೆ ಮೊಗ ಅಂತ. ಇದಿಷ್ಟು ಈ ಭಾಗದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಇನ್ನೊಂದು 600ರಿಂದ 800 ಪದಗಳ ಅರ್ಥ ಇದೆ, ಅದನ್ನ ಮುಂದಿನ ವಿಡಿಯೋದಲ್ಲಿ ಎಲ್ಲಾ ಪದಗಳ ಅರ್ಥನ ಮುಗಿಸ್ಕೊಡ್ತೀನಿ. ಇನ್ನೊಂದು ವಿಡಿಯೋದಲ್ಲಿ ಒಂದು ವಿಡಿಯೋ ಮಾತ್ರ ತಗೊಂತೀನಿ, ಇನ್ನೊಂದು ವಿಡಿಯೋದಲ್ಲಿ ಎಲ್ಲ ಮುಗಿಸ್ಕೊಡ್ತೀನಿ. ಕಂಪ್ಲೀಟ್ ಆಗಿ ಏನೇನಿದೆ 8ನೇ ತರಗತಿಯಿಂದ ಹಿಡಿದು 8, 9, 10, ಪ್ರಥಮ PU, ದ್ವಿತೀಯ PUC ಪುಸ್ತಕಗಳಲ್ಲಿರುವಂತ ಎಲ್ಲಾ ಕನ್ನಡ ಪದಗಳ ಅರ್ಥಗಳಿವು. ಎಲ್ಲರಿಗೂ ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪ್ರೋತ್ಸಾಹ ನೀಡಿ. ಧನ್ಯವಾದಗಳು.